ಆ, ಮನೆ ಹತ್ರ ಇದ್ರೆ ಬೆಂಗಳೂರಿಗೆ ಹೋಗಿ ಗುಳೆ ಹೋಗೋದೇ ಜಾಸ್ತಿ ಆಗ್ಬಿಟ್ಟಿದೆ. ಫ್ಯಾಕ್ಟ್ರಿಗಳಲ್ಲಿ ಹೋಗಿ ಐದು ಹತ್ತು ಸಾವಿರ ಕೆಲಸ ಮಾಡಿ ಬರ್ತಕ್ಕಂಥದ್ದೈತೆ. ಅವ್ರಿಗೆ ಸರಿಯಾದ ರೀತಿ ಕೆಲಸಗಳಿಲ್ಲ. ಇನ್ನು ಇಂಥ ಒಂದು ಸಮಸ್ಯೆ ನಮ್ಮ ಅರಸೀಕೆರೆ ಶಾಸಕರು ಬಹಳ ಧೋರಣೆಯಾಗಿ ಇದು ಇದು ಮಾಡಿದ್ದಾರೆ. ಮತ್ತು ಇನ್ನು ವಿಚ- ವಿಚಾರಗಳು ಈಗ ಮಾತಾಡ್ಬೇಕು ಅಂತಂದ್ರೆ, ಇನ್ನು ಐದು ವರ್ಷ ಸಿ ಎಂ ಅವರಿಗೆ, ಸಿದ್ದರಾಮಯ್ಯ ಅವರಿಗೆ ನಾವೇ ಬೆಂಬಲ ಸೂಚಿಸ್ತೀವಿ ಅಂತ ಹೇಳಿ ಬಹಿರಂಗವಾಗಿ ಸಾಬೀತು ಮಾಡಲಿ. ಇದು ಇದೊಂದು ನಮ್ಮ ಅನಿಸಿಕೆ. ಯಾಕೆಂದ್ರೆ ಇವರು ಹೇಳಿಕೆನ ಹೇಳ್ಕೊಂಡು ಹೋಗ್ತಾರೆ, ನಮ್ಮ ಮತ ಕೊಟ್ಟಿದೀವಿ, ಮತ ಕೊಟ್ಟರು ಇವರು ಏನು ಇದು ಮಾಡಲಿಲ್ಲ ನಮ್ಮ ಸಮಾಜಕ್ಕೆ. ಈ ಸಮಾಜ ಇರ್ತಕ್ಕಂಥ ಒಬ್ರು ಉನ್ನತ ನಾಯಕರಿಗೆ ಐದು ವರ್ಷ ಬೆಂಬಲ ಸೂಚಿಸ್ಲಿ ಇವರು. ಈ ತರ ಹೇಳ್ತಾ ಇದ್ರು. ಈ ಸಭೆ ಬಹಳ ಚೆನ್ನಾಗಿ ನಡೀತಾ ಇತ್ತು. ಈ ಸಭೆಯಲ್ಲಿ ನಮ್ಮ ಸ್ವಾಮಿಗಳು ಮಾತಾಡ್ತಾ ಇದ್ರು. ಆ ಸಭೆಯಲ್ಲಿ ಶಿವಲಿಂಗೇಗೌಡರು ಇದ್ರು, ಮುಖ್ಯ ಅತಿಥಿಯಾಗಿ ನಮ್ಮ ಸ್ವಾಮಿಗಳು ಇದ್ರು, ಎಲ್ಲ ನಮ್ಮ ಕುರುಬ ಸಮಾಜದ ಮುಖಂಡರುಗಳು ಭಾಗಿಯಾಗಿದ್ರು. ಈ ಸಭೆಯಲ್ಲಿ ನಮ್ಮ ಸ್ವಾಮಿಗಳು ಗಂಗೆ ಮಡುವಿಗೆ ಸುಮಾರು ಒಂದು ಐದು ವರ್ಷದ ಹಿಂದೆ ಸಿ ಎಂ ಸಿದ್ದರಾಮಯ್ಯ ಅವರು ಬಂದಿದ್ರು. ಬಂದು ಆ ಗಂಗೆ ಮಡಿ ಅಭಿವೃದ್ಧಿಗಾಗಿ ಕೆಲಸ ಕೊಟ್ಟಿದ್ರು. ಹತ್ತು ಕೋಟಿ ರೂಪಾಯಿ ಕೆಲಸ ಕೊಟ್ಟಿದ್ರು. ಅದ್ರಲ್ಲಿ ನಾಲ್ಕೂವರೆ ಕೋಟಿ ರೂಪಾಯಿ ಕೆಲಸ ಆಗಿದೆ. ಎಲ್ಲ ಕೆಲಸ ಕೊಟ್ಟಿದ್ದಾರೆ, ಸ್ಯಾಂಕ್ಷನ್ ಆಗಿರೋದು ಮಾಡಕ್ ಬಿಡ್ತಾ ಇರಲ್ಲ. ಈ ವಿಚಾರವಾಗಿ ನಮ್ಮ ಸ್ವಾಮಿಗಳು ಶಿವಲಿಂಗೇಗೌಡರು ಕೇಳಿದ್ರು, ಯಾಕ್ರಿ ಇನ್ನು ನಾಲ್ಕೈದು ವರ್ಷ ಆದ್ರೂ ನೀವು ಕೆಲಸ ಮಾಡಿಲ್ಲ, ಸುಮ್ಮನೆ ಹೇಳ್ಕೊಂಡು ಬರೀ ಭಾಷಣಕ್ಕೆ ಸೀಮಿತ ಆಗ್ತೀರಾ ಅಂತ ಹೇಳಿ ಆ, ಕೇಳಿದ್ರೆ, ಅಭಿವೃದ್ಧಿ ಕೆಲಸ ಒಂದು ಮಾಡಿಲ್ಲ ನಮ್ಮ ಸಮಾಜದಲ್ಲಿ ಅಂತ ಕೇಳಿದ್ರೆ, ಮೈ ಕಿತ್ಕೊಂಡು ನಿಮ್ಮನ್ನ ಯಾರಿಗೆ ಕರೆಸ್ತಾರೋ ಅಂತ ಹೇಳಿ ಏಕವಚನದಲ್ಲಿ ಮಾತಾಡಿ ಅವರಿಗೆ ನಿಂದಿಸಿ ಕೈ ತೋರಿ ನಮ್ಮ ಸಮಾಜಕ್ಕೆ ಅಗೌರವ ತೋರಿದ್ದಾರೆ. ಮತ್ತು ಆ, ನಮ್ಮನ್ನ ಏನಕ್ಕೆ ಈ ನಿಮ್ಮ ಸಹವಾಸ ಮಾಡಿದ್ದು ನಾವು ತಪ್ಪು ಅಂತ ಹೇಳಿ ನಮ್ಮ ಸ್ವಾಮಿಗಳಿಗೆ ಚಿಮರಿ ಹಾಕಿದ್ದಾರೆ. ಇದು ಇಡೀ ನಮ್ಮ ಸಮಾಜಕ್ಕೆ.